ಇದ್ರ ಅವನು ಇಂದಿರಾ ಗಾಂಧಿ ಕುಲ ಇದ್ದಂಗಿದು.
ಕಟ್ಟೆ.
ಆಣಿ ಬಾಣಿ ಕಾಯ್ದದಾಗ ಇಂದಿರಾ ಗಾಂಧಿ ಏನ್ ಮಾಡಿದ್ರು?
ಹ್ಞೂ.
ನೀವು ಅದ್ರ ಸಿಕ್ಕಿದೆ ನೀ?
ಇಲ್ಲ, ಸಿಕ್ಕಿಲ್ಲ ಅವರು.
ಇಲ್ಲ. ಆಣಿ ಬಾಣಿ ಕಾಯ್ದದಾಗ ಇಂದಿರಾ ಗಾಂಧಿ 50 ವರ್ಷ ಮುಂದೆ ಗಂಡಸರಿಗೆಲ್ಲ ಆಪರೇಷನ್ ಮಾಡಿಬಿಟ್ರು.
ಹೌದಾ?
ಅದು ಆಣಿ ಬಾಣಿ ಅಂತ.
ಹೌದು.
ಹಂಗ ಸುಮ್ಮ ಕೂತ್ರ ಏ ಸಾದಾ ಅಲ್ಲಿ ನಾವು ಗಂಡಸರಿಗೆ ಆಪರೇಷನ್ ಮಾಡ್ತದ ಇದು.
ಹೌದಾ? ಹೌದಾ?
ಅటు ಸ್ವಲ್ಪ ತಿಳ್ಕೊಬೇಡ್ರಿ.
ಹ್ಞೂ.
ನಾನು ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಮೊದಲು ನನ್ನ ಹೊಟ್ಟೆ ಆಗಿದ್ರಿ 3 ತಿಂಗಳ, ಮುಂದೆ ನಿಮ್ಮ ಅವ್ರ ಹೊಟ್ಟೆಯಾಗ ಹೋಗಿರಿ.
ಹೌದು. ಹೌದಾ? ಹಂಗ.
ಮೊದಲೇ ಘಸಕನೆ ನಿಮ್ಮ ಅವ್ರ ಹೊಟ್ಟೆಯಾಗ ಜಿಗದ್ ಎಲ್ಲಿದ್ ಬಂದಿಲ್ಲ ನಿಮ್ಮ ಅವ್ವ ನೀವು.
ಹೌದಾ? ಎಲ್ಲಿ ಎಲ್ಲಿ ಬರ್ಬೇಕು?
ಮೊದಲ 3-6 ತಿಂಗಳು ನನ್ನ ಹೊಟ್ಟೆ ಒಳಗೆ ಹುಟ್ಟಿ ನನ್ನ ಒಳಗೆ ಇದ್ದು ಆಯ್ತು ನಿಮ್ಮ ಅವನ ಹೊಟ್ಟೆಯಾಗ ಹೋಗಿರಿ.
ಹ್ಞೂ.
ನಿಮ್ಮ ಅವ್ವ ಹಡ್ದಾಳ, ನಾ ಇಲ್ಲೇ ನಿಮ್ಮ ಅವನ ಅಂತಲ್ಲಿ ಹಿಡಿತಾಳ ನಿಮಗ.
ಏ.
ಹಂಗ ಮುದಿ ಮಾನ್ಸದ ಮಾರಾಯ ನಾನು ನೋಡಿ ಬಿಳಿ ಮಾಡ್ತಂತ, ಯವ್ವ ನೀ ಮಗಳ ಅಂದಿದ್ದೀನಿ ನಿನಗ ನಾ.
ಹ್ಞೂ.
ಹಾ ಮಗಳ ಅಂದ ಬಳಕ ಕಣ್ಣೀಲಿ ನೋಡ್ತಂತ ಬಾಯಿಲಿ ಎತ್ತಿರಿ, ಮತ್ತೊಬ್ಬ ಕೇಳ ಬಾಯಿ ಹಾಕಿಟ್ಟು 1.5 ಫೂಟ.
ಹೌದಾ?
ಸಭಾ ಶಾಂತಾರಿ,
ಹೌದಾ?
ಜರ ಸಮಾಧಾನ ತಾಡ್ರಿ.
ಹೌದು ಹೌದು.
ಎಷ್ಟು ಸಮಾಧಾನ ಆತಿರಿಲ್ಲ ಅಟ್ಟು ಚಂದ ಆತದ.
ಹಾ. ಹೌದು ಹೌದು.
ಯಾಕಂದ್ರ ಆರಿಸ್ಕೊಂಡ್ರಿ.
ಹೌದು ಹೌದು.
ಅಕ್ಕಿ ಬಹಳ ಬಹಳ ಮಾತಾಡ ಅಂತ ಹೇಳಿಕೆ ಅಂದ್ರೆ ಅಂಜವನ ಅಲ್ಲ.
ಹೌದಾ? ಹಲೋ.
ನಮ್ಮ ಮಠ ಮನೆ ಒಳಗೆ ಎಟ್ಟು ಮ್ಯಾಳವ ಅಟ್ಟು ಮ್ಯಾಳಿನ ಒಳಗೆ ಗಂಡು ಹುಳ್ಳಿ ಅಂದಾರ ಇದು.
ಹೌದಾ?
ಹಾ ಅದಕ್ಕೆ ನೀವು ತಲೆ ತಗೋಬೇಡ್ರಿ.
ಹ್ಞೂ.
ಏ ಗಪ್ಪರ್ಜನ್
ಹಲೋ ಹಲೋ. ಹೌದು.
ಇಲ್ಲ ಪಾರ್ವ ಆಕೆ ಆತಾಳ ಹಂಗ ಹೊಟ್ಟೆ ವಜ್ಜೆ ಆಗ್ಯದತ್ತಾಳ.
ಏನ್ರಿಪ್ಪ? ಹೌದಾ?
ಹೊಟ್ಟೆ ವಜ್ಜೆ ಆಗ್ಬೇಕಾಗಿದ್ರೆ ನಮ್ಮ ಅಪ್ಪನ ಮಠ ಮನ್ಯಾಗ ದಿನ ದೇವ್ರು ಆಡ್ತಾನ, ದಿನ ತುಪ್ಪ ಹೋಳಿಗೆ ಹಾಕ್ತಾರ.
ಹಾ. ಹೌದಾ?
ಉಂಡು ನೀವಂತ ಮಕ್ಕೊಂಡು ಬಳಕ್ ಹೊಟ್ಟೆ ಬರ್ತಾ ಚಿಂಚೋಳಿ ಮಾರದಾಗ ಹೆಂಗ್ ಬಂದದ?
ಹೌದಾ? ಸುಮ್ ಬರ್ತಾ ಅಲ್ಲಿ ಹೊಟ್ಟೆ ಬರ್ಬೇಕ, ಧಮ್ಮ ಹೋಗ ಸುಮ್ ಬರ್ಬೇಕ, ತಿನ್ಬೇಕಂತ ಹಂಗ.
ಏ ತಿಲ್ಲಕ್ಕಲ್ವ ಮಠ ಮನೆ ಒಟ್ಟು ಬೇಕದು.
ಹಾ, ಹಂಗ ತಾಕತ್ ಬೇಕು ಗುರುವಿನಲ್ಲಿ.
ನನ್ನ ಮಠ ಮನೆ ಎಲ್ಲ ಕಡೆ ಹೆಂಗ ತುಪ್ಪ ಹೋಳಿಗೆ ಅದ, ನಿನ್ನ ಮಠ ಮನೆ ಆಗಿದ್ರೆ ಹೊಟ್ಟೆ ಬಂದಿತ್ತಲ್ಲಿ ನಿಮ್ಮ ಮಂದುಗೆಲ್ಲ.
ಹೌದಾ? ಹೌದಾ? ಹೆಂಗಾಗಿರಿ ಹಾಡೋರ್? ಹೆಂಗಾಗಿರಿ ಹಾಡೋರ್? ಹೆಂಗಾಗ್ಯಾರ ಅವ್ರು?
ಏ ಹುಟ್ಟ ನೋಡು, ಮಕಣಾಪುರಕ್ಕೆ ಹೋಗು, ಅರಕೇರಿ ಗುಡ್ಡದಾಗ ಹೋಗು,
ಹೌದು. ಹೌದು. ಹೌದಾ?
ಎಟ್ಟಿ 5 ಲಕ್ಷ 10 ಲಕ್ಷ ಜನ ಇದ್ರು ತುಪ್ಪ ಹೋಳಿಗೆ ಉಣ್ತದ ಅರಕೇರಿ.
ಹೌದಾ?
ನಾನು ಬಡ್ದಿನ
ಹೌದು.
ಶ್ರೀಯಾಣದಾಗ ಎಷ್ಟು ಮಂದಿ ಉಣ್ತದೋ ಶಿಬಿರಸ?
ಹೌದಾ? ಎಲ್ಲಿ ಉಣ್ತದ್ರಪ್ಪ?
ಏ ಎಂದರೆ ಶೇಂಗಾದ ಹೋಳಿಗೆ ತುಪ್ಪ ನಿಮ್ಮ ಶಿಡ್ಯಾಣದಾಗ ಅದ.
ಹೌದು ಹೌದು.
ಏ ಗೊತ್ತ ಅದು ವಿಚಾರ ಹೊಟ್ಟೆ ಬರ್ಬೇಕಾದ್ರೆ ಹೊಟ್ಟೆ ಬಂದ ಬಂದಿದ್ ನಿನಗ ಅಲ್ಲಕತ್ತಿದ.
ಹೌದಾ?
ಯಾಕಂದ್ರೆ ನಾನು ನಿನಗೆ ಹತ್ತಿದ್ದಲ್ಲ.
ಹೌದು ಹೌದು.
ನಾನು ಹೊಟ್ಟೆ ಕಡೆ ನೀ ಬಂದಿದ್ದಿ ಅಂದ ಬಳಕ ನಾನು ಹೊಟ್ಟೆ ಅಂದಿಯ ನೀ ಹುಟ್ಟಿದಿ.
ಹ್ಞೂ, ಹೊಟ್ಟೆದ ಹೊರಗೆ ಬಂದಿರಿ ನೀವು.
Hello hello
ಹೌದು
hello
ಹೌದು.
hello hello hello.
ಸಭಾ ಶಾಂತಾರಿಜರ.
ಹೌದಪ್ಪ, ಅವು ಶಾಂತರ ಶಾಂತ ತೊಳ್ರಿ. ಜರ ದಂಗಲ್ ಮಾಡು, ಜರ ಇದ್ ಬಿಡು, ಶಾಂತ ತೋರಿ.
ನೋಡ್ಬಾಯಿ.
ಹೌದು.
ಹಿನಾಯಿ ಖ್ಯಾಲಿ ಹಾಡ್ದಿ.
ಹೌದಾ?
ಹೆಣ್ಣಿಗೆ ನೋಡ್ಬ್ಯಾಡ ಕೇಳ.
ಹೌದಾ?
ಅಕ್ಕಿಂದಿ ಆಗೋದು ನಿನ್ ಜನ್ಮ ಉಜ್ಳತ್ ಪದ ಹಾಡದಿ.
ಹೌದು ಹೌದು, ಹಾಡ್ಯಾರಪ್ಪ.
ಹಾಡ್ತ ಹಾಡ್ತೆ ಲಾಸ್ಟ್ ನೋಡಿ ಏನ್ ಹಾಡಿ ನಿನ್ ತಲೆಗದ.
ಹೌದು ಹೌದು, ಏನ್ರಿಪ್ಪ?
ಅಕ್ಕನೇಳ ಮಾಯವನ್ ಮೇಲೆ ಪದ ಹಾಡ್ದಿ.
ಹೌದು.
ಅವ ಯಾವಪ್ಪ ಅಂದ್ರ ಕಿಲಾಸೂರ್ದ ಐತ.
ಯಾರ್? ಹೌದು.
ಆಕಿಗೆ ನೋಡಿ ಕಣ್ಣು ಪಿಳಿ ಪಿಳಿ ಮಾಡ್ದ ಅಂತ ಹೇಳ್ದಿ.
ಹೌದಾ?
ಹಂಗ ಮುಗುಳ್ಯಾವ ಸುಮಿತ್ರಾಗ ನೋಡಿ ಮಾನಸಿದ ಪಿಳಿ ಪಿಳಿ ಮಾಡ್ತಾನ ನಮ್ಮ ಅಪ್ಪತಿ.
ಹ್ಞೂ.
ಕಿಲ್ಲಾಸೂರ್ದ ಐತ ಭವನ ಯಾವದ್ ಇಟ್ಟಿದ್ದ.
ಹೌದಾ?
ಅಕ್ಕನೇಳ ಮಾಯವನ್ ಮೇಲೆ ಮನಸ್ಸು ಮಾಡಿದ್ದವ.
ಹೌದಾ? ಅಲ್ಲಿ
ಅಳ್ಯಾಗ ರೂಪ ಬ್ಯಾರೆ ತೋರ್ಸದಳು, ಗಂಡ ರೂಪ ತೋರ್ಸದಳು.
ಹೌದು.
ಅವನಿಗೆ ಹೊಡಿಬೇಕಾಗಿದ್ರ ನಿಮ್ಮ ಅಕ್ಕ ಒಬ್ಬಕಿನೇ ಹೊಡೆದಿಲ್ಲ, ಲಿಂಗ ಬೀರಣ್ಣ ದೇವ್ರು ಹೊಡೆದ ಸಂಗಟಿದ್ದತ್ತೆ ಹೊಡೆದಳ ನಿಮ್ಮ ಅಕ್ಕ.
ಹೌದಾ? ನಿಮ್ಮ ಕೈಲಿ ಕೆಲಸ ಆಗಿಲ್ಲ.
ನಿಮ್ಮ ಕೈಲಿ ಏನಾಗ್ಯದ ಯಾವ ಒಲೆ ಮುಂದೆ ಓದುದಟ್ಟೆ.
ಹೌದು, ಹಂಗ ಮಾಡ್ಬೇಕತ್ತದ, ಹಂಗೆ ಹಂಗತ್ತ ದಗದ.
ಅದಕ್ಕತ್ತಾಳ ಬಾಯಿ ಕಿಲಾಸೂರ್ದ ಐತ ಅಕ್ಕಿ ಮ್ಯಾಲ ಮನಸ್ಸು ಮಾಡಿ ಪಿಳಿ ಪಿಳಿ ನೋಡ್ಯಾನ.
ಹೌದು ಹೌದು.
ಹಂಗ ಉಮದಿ ಮಾನ್ಸದ ಮಾರಾಯ ನಾನು ನೋಡಿ ಪಿಳಿ ಪಿಳಿ ಮಾಡ್ತಂತ. ಯವ್ವ ನೀ ಮಗಳ ಅಂದಿದ್ದೀನಿ ನಿನಗ ನಾ.
ಹ್ಞೂ.
ಹಾ ಮಗಳ ಅಂದ ಬಳಕ ಕಣ್ಣಿಲಿ ನೋಡ್ತಂತ ಬಾಯಿಲಿ ಎತ್ತಿರಿ ಮತ್ತೊಬ್ಬ ಕ್ಯಾಳ ಬಾಯಿ ಹಾಕಿಟ್ಟು 1.5 ಫೂಟ.
ಹೌದಾ?
ಅಕ್ಕಿ ಆತ ಅಕ್ಕಿ ಆತಾಳ ಬಿಡಿಬೇಡ ಅವನಿಗೆತ್ತ.
ಹ್ಞೂ, ಹಾಗೆ ಹಾಗೆ ಬಿಡ್ಬಾರ್ದು.
ಬಾಯಿ 41 ವರ್ಷ ಆಯ್ತು ಹಾಡ್ಲತ್ತನ.
ಹೌದು.
ನಾ ಹಾಡ್ಲತ್ತ 41 ವರ್ಷ ಆಯ್ತು.
ಹೌದಾ?
ನಿನ್ನ ಮಠ ಮನೆಯವ್ರು ಎಷ್ಟು ಸಣ್ಣ ದೊಡ್ಡತನ ಎಲ್ಲ ಹಾಡ್ಯಾರ ನನ್ನ ಸಂಕಟ.
ಹೌದಾ?
ಕಂದಲ್ಗಾಯಿ ಬೀರ, ಬಿಜ್ರಿ ಸ್ವಾಮಿನಿಂಗ, ನಿಡುಣಿ ಕುಲಕರ್ಣಿ ಅವ್ರು ಮೊದಲು ಹಾಡವ್ರು, ಅವ್ರು ಹಾಡಿ ಹೋಗ್ಯಾರ.
ಹೌದಾ? ಹೌದಾ? ಹೌದು ಹೌದ್ರಪ್ಪ, ಹೌದು.
ಅವ್ರ ಪರಿಸ್ಥಿತಿ ಏನಾಗ್ಯದ ಅವ್ರಿಗೆ ಗೊತ್ತದ. ನೀ ಬಂದಿದ್ದೀಗ 10 ವರ್ಷ ಆಯ್ತು.
ಹೌದಾ?
ಈಕೆ ಆತಾಳ ಮಾಳಿಂಗ್ರನ ಗಂಡು ಹುಲಿ.
ಹ್ಞೂ.
ಬಾಯಿ ನಾ ತಲೆಯಾಗ ತೋಳಂಗಿಲ್ಲ.
ಹಾ, ತಲೆ
ತಲೆಯಾಗ ತೊಗೊಂಡ್ರೆ ನಿನಗೆ ಮುಂದಿನ ಸಂಧಿಗೆ ಹಾರು ಕೊಡಂಗಿಲ್ಲ.
ಹೌದಾ?
ಹೋದ ನಾ ಇಲ್ಲಿ ಬಂದಿಲ್ಲ.
ಹೌದು.
ಯಾಕಂದ್ರೆ ಪೂಜೆ ಬತ್ತ ಮಲ್ಕಾರ್ಸಿಂದು ತಮ್ಮ ಸಣ್ಣ ಗದಿಗೆ ಏರ್ದ.
ಹೌದು. ಹೌದು.
ಮುಂದೆ 15 ದಿನದಾಗೆ 12 ತಾರೀಕಿಗೆ ನಮ್ಮ ಮಾವು ತೀರ್ಕೊಂಡ್ರು.
ಹೌದು ಹೌದ್ರಪ್ಪ.
ಅದಕ್ಕೆ ನಮ್ಮ ತಾಯಿಯವ್ರು ತೀರ್ಕೊಂಡ್ಲತ್ತ ಹೇಳಿ ನಾ 15 ತಾರೀಕು ಹಾಡಿಕಿದೆ ಟೇಜಿಗಿದ್ದು ನಾ ಬರ್ಲಿಲ್ಲ.
ಹೌದ್ರಪ್ಪ, ಹೌದಾ.
ಅವ ಸಂಕನಾಳ ಗುರುನಿಂಗ ಬಂದಿದತ್ತ ಯಾನ ಮಜೆ ಮಜೆ ಮಾಡಿ ಹೋಗ್ಯಾಳ.
ಹೌದು ಹೌದು, ಹೋಗ್ಯಾರ್ರಪ್ಪ.
ಅದಕ್ಕೆ ಕಮಿಟಿ ಅವ್ರು ಏನತ್ತಾರೆ, ಈ ವರ್ಷ ಹಂಗ್ ಮಾಡ್ಯಾಳ ಅಂದ್ರೆ ಇವನಿಗೆ ತಂದಳತ್ತ, ನಿಂದ ಏನ್ ಮಾಡೋದು ಮಾಡಕತ್ತಿ ಬಾಯಿ ಇಂದ ನೋಡೋಣ 6 ಗಂಟೆಗೆ.
ಅಂದ.
ಅದ ಹಾ ಮೊದಲೇ ನಾ ಯಾರ ಹೆಸರು ತೆಗಿಯಂಗಿಲ್ಲ, ತಪ್ಪು ಮಾತಾಡಂಗಿಲ್ಲ, ಯಾರ ಹೆಸರು ತೆಗಿಯಂಗಿಲ್ಲ.
ಹೌದಾ. ಹೌದು ಹೌದ್ರಪ್ಪ. ಹೌದು.
ನನಗ ತೆಗೆದವ್ರಿಗೆ ದಂಡಿಗೆ ಹಚ್ಚಲಾರ್ದೆ ಬಿಟ್ಟಿಲ್ಲ.
ಹೌದಾ.
ಹಾ ಅದಕ್ಕೆ ಹೇಳ್ತಲ್ಲ, ಒಂದ್ ಲೆಕ್ಕ ಹಿಡ್ದು ಹೋಲ್ ನಿನ್ನ ಮಗಳ ಅಂದಿದ್ರ ಮಗಳೇ ಅನಾವ.
ಹೌದಾ.
ಆ ಎಲ್ಲಿ ಕಿಲಾಸೋರ್ದು ಹೈತಾವ ಅವನ ಹುಸುಳಿ ಮಗ ಮಾಯಾಕರ ಮೇಲೆ ಮನಸ್ಸು ಮಾಡಿದವ.
ಹ್ಞೂ, ಅಲ್ಲೇ ಹೋಗ್ಯಾನವ.
ಮನಸ್ಸು ಮಾಡಿದ ಬಳಕ ಅವನ ಪ್ರಾಣ ಹೋಯ್ತ ಅಲ್ಲಿ.
ಹೌದಾ.
ಹಂಗ ನನ್ನ ಕಣ್ಣು ಪಿಳಿ ಪಿಳಿ ಆಗ್ಬೇಕಾದ್ರೆ ನಿಮ್ ಅಡ್ಡಕ್ಕೂ ನೋಡಿದ ಖರೆ, ನನ್ನ ಮಕ್ಕಳ ತಿನ್ನ, ನನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳು.
ಹ್ಞೂ. ಹೌದು ಹೌದು. ಹೌದು.
ಮೊದಲು ನನ್ನ ಹೊಟ್ಟೆ ಆಗಿದ್ರಿ 3 ತಿಂಗಳ, ಮುಂದೆ ನಿಮ್ಮ ಅವ್ರ ಹೊಟ್ಟೆಯಾಗ ಹೋಗಿರಿ.
ಹೌದಾ. ಹಂಗ.
ಮೊದಲೇ ಘಸಕನೆ ನಿಮ್ಮ ಅವನ ಹೊಟ್ಟೆಯಾಗ ಜಿಗದ್ ಎಲ್ಲಿದ್ ಬಂದಿಲ್ಲ ನಿಮ್ಮ ಅವ್ ನೀವು.
ಅಂದ ಎಲ್ಲಿ ಎಲ್ಲಿ ಬರ್ಬೇಕು?
ಮೊದಲ 3-6 ತಿಂಗಳು ನನ್ನ ಹೊಟ್ಟೆ ಒಳಗೆ ಹುಟ್ಟಿ ನನ್ನ ಒಳಗೆ ಇದ್ದು ಆಯ್ತು ನಿಮ್ಮ ಅವನ ಹೊಟ್ಟೆಯಾಗ ಹೋಗಿರಿ.
ಹ್ಞೂ.
ನಿಮ್ಮ ಅವ್ವ ಹೊಡೆದಾಳ, ನಾ ಇಲ್ಲಿ ನಿಮ್ಮ ಅವನ ಅಂತಲ್ಲಿ ಹಿಡಿತಾಳ ನಿಮಗ.
ಏ.
ಅದಕ್ಕೆ ಜರ ಭಾಳ ದಿನ ತೊಗೊಂಡದ, ಭಾಳ ದಿನ ತೊಗೊಂಡ್ಕೆಂದ ಭಾಳ ಇದಾಗ್ಯದನ ಜರ ಧಮ್ಮಳಾಕಿ.
ಹೌದು ಹೌದು.
ಅದು ಮತ್ತೊಂದು ಏನಾದ ನಾ ಹೇಳ್ದಕ್ಕಿಗೆ 7ರಾಗ ಬಾಣ್ತನ ಆಗೋದು ಬೇಡ, 9ರಾಗ ಹೋಲಿ ಸಣ್ಣ ಹುಡ್ತದ ಅಂದ್ರೆ ಆಕಿ 7ರಾಗ ಹಡ್ದಳು, ಅದು ಮತ್ತೊಂದು ಹಂಗೆ ಹುಡ್ತದ.
ಹಾ. ಒಂದು ಅಲ್ಲೇ ಮಾತ.
ಅದು ಬಾಯಿ ಯಾರ ಮುಂದರೆ ಕಂಬಾರ ಓಣ್ಯಾಗ ಕದ್ರಿ ಮಾಡಿದ್ರೆ ನಡೆಯಂಗಿಲ್ಲ.
ಹೌದಾ.
ರೇವಣ ಸಿದ್ಧ ಮಹಾರಾಜ ರೊಕ್ಕ ಕೊಡಾಕ ಚಿಂಚೋಳಿ ಮಹಾರಾಜಗಂದ,
ಹೌದು. ಏನಂತ್ರಪ್ಪ?
ಬಾಯಿಗೆಟ್ಟು ಹಾಕ್ರಿ ನಿನ್ನೆಟ್ಟು ಹಾಕ್ರಿ ಅನ್ನ, ನೀ ಹೋಗಿ ಹಾಕ್ರಿ ಪಟ್ಕ ಸೂತ್ರಿ ಅನ್ನ, ಮಹಾರಾಜ ಸುತ್ತವ ಅಂದಾನ.
ಅಂದ.
ಅವನಿಗೆ ಏನಂದಳು ಅಮ್ಮ, ಓಯ್ ನೀವು ಅಪ್ಪನ ಅವನ ಪಾರ್ಟಿ ನೀವು ಆಗಿ ಹೋಗಿ ಅವನಿಗೆ ಮಹಾರಾಜ ಗತ್ತಾಳ ಬಾಯಿ.
ಹ್ಞೂ. ಹ್ಞೂ. ಒಂದು.
ಮಹಾರಾಜ ಯಾವ ದೇವ್ರ ಪೂಜಾರ ಇದು ತಲೆಯಾಗಿರ್ಲಿ ಮೊದಲು ನಿನಗ. ಅವ ಜಗದ ಗುರು ರೇವಣ ಸಿದ್ಧ ಪೂಜಾರ್ಯನ, ಹಾಲು ಮತ್ತು ಗೇಟಿದ್ರಿ ಎಲ್ಲರಿಗೂ ಗುರುಗಳ ಪೂಜಾರಿ ಅವ, ರೇವಣ ಸಿದ್ಧನ ಪೂಜಾರಿ ಅವ ಅನ್ನೋ.
ಹೌದಾ.
ಅವನಿಗೆ ನೋಡ್ತತಿ ಅಂದ್ರ ಅವ ನಿಮ್ಮ ಗುರುವ.
ಹೌದು ಹೌದು, ನಿಮ್ಮ ಗುರುವ.
ಎಟ್ಟು ಹಾಲು ಮತದವ್ರು ಇದ್ದಿರಿ, ಏಳ್ತೇಲಿ ಹಿಡ್ದ ಅಲಕರಾಯ್, ಪಾಲಕರಾಯ್, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ್, ತುಕಾಪರಾಯ್, ಮಾಳಿಂಗರಾಯ್, ಜಕರಾಯ.
ಹೌದು. ಹೌದು ಹೌದು.
ಮುಂದೆ ಬಂದ ಬಳಕ ಗುರು ರೇವಣ ಸಿದ್ಧರ ಆಶೀರ್ವಾದ ಬೀರಪ್ಪಗಾಯ್ತು.
ಹೌದಾ.
ಲಿಂಗ ಕಟ್ಟದ ಬೀರಪ್ಪಗ ಹಾಲು ಮತ್ತ ಕುರೂರ್ ಮನೆಯಾಗ ದೇವರಾಗಿ ಮೆರೆಯತ್ತ ಆಶೀರ್ವಾದ ಮಾಡ್ದವನೇ ನಮ್ಮ ಔಜು ಮಹಾರಾಜ ರೇವಣ ಸಿದ್ಧ.
ಯಾರು? ಹೌದ್ರಪ್ಪ, ಹೌದು.
ಹಳ್ಯಾಗ ನಿಮ್ಮ ಮನ್ಯಾಗ ಬೀರಪ್ಪ ದೇವರಾಗ್ಯಾನ.
ಹಾ.
ಮಹಾರಾಜರ ಚಿಂಚೋಳಿ ಮಹಾರಾಜ ಹೇಳ್ರಿ ಜರ.
ಹಾ. ಹಾ.
ಮಗಳ ಮಗಳ ಅಂದೆ ಹಿಂಗಾಗಿ ನೀವು ನೋನ್ ಬೇಸಾಯ ಜೀವ. ಅದಕ್ಕೆ ಹೇಳ್ತಲ್ಲ, ಹೆಣ್ಣಿನಿಂದ ಜಗ.
ಹೌದು. ಹೌದು.
ತಿಳ್ಕೊರಿ ಪಾರ್ಗೊಳೆ.
ಹೌದು.
ನೀವು ಹುಚ್ಚಾಗಿರ್ಯಾ?
ಹ್ಞೂ, ನೀವು ಬಿಡ್ರಿ, ನೀವು ಶಾಣೆ ಒಟ್ಟಾಗ.
ಯಾಕಂದ್ 24 ವರ್ಷ 25 ವರ್ಷ ಹುಡುಗರು ಇದ್ರಿ.
ಹೌದು.
ಹೆಣ್ಣಿನಿಂದ ಜಗತ್ತೆ ಅಂದಾಳ ಮುಗಳಾಳ ಬಾಯಿ ಅಂತ ಹೇಳಿ ಎಲ್ಲ ಅವ್ವ ಬಿಟ್ಟು ಎಲ್ಲ ಬಿಟ್ಟು ಜಿಗದ್ಯಾಡ್ರಿ.
ಹೌದು.
ಅದು ಸುಳ್ಳದ.
ಹಾ.
ಹಾ, ಹೆಣ್ಣ ಯಾನನೇ ಮಾಡಿಲ್ಲ.
ಹೌದು.
ಯಾರು ಪ್ರಪಂಚ ಮಾಡ್ಯಾರ ಅವ್ರಿಗೆ ಏನ್ ಮಾಡ್ಯಾರ? ಚಿಂಚೋಳಿ ಮಹಾರಾಜ್ಗೆ ಏನ್ ಮಾಡ್ತದ ಹೆಣ್ಣ?
ಒಂದು ಸಂಸಾರ ಬಿಟ್ರೆ ಹ್ಯಾಂಗ್ ಮಾಡ್ತದ?
ಈ ನಡುವಿನ ಮಹಾರಾಜ ಹೆಸರೇನೋ ಬರೋದಿಲ್ಲ.
ಹೌದು.
ಹಾಲೋಳಿ ಮಹಾರಾಜ್ಗೆ ಏನ್ ಹೆಣ್ಣು ಮಾಡ್ತದಪ್ಪ? ಹೆಣ್ಣಿನ ಸೌವಾಸ್ಯ ಬಿಟ್ಟಾರ.
ಹೌದು, ಹೊಣ್ಣ.
ಅವ್ರಿಗೆ ನಿಮ್ ಹೆಣ್ಣು ಏನ್ ಮಾಡ್ಯದ?
ಹೌದು, ಏನು ಮಾಡಕ್ ಬರ್ತದ?
ಏ ಜಗತ್ತಿನಾಗ ಮೊನ್ನೆ ಪ್ರಯಾಗರಾಜಕ್ಕೆ ಹೋಗಿರಿಲ್ಲ?
ಹೌದು.
88 ಲಕ್ಷ ಜನ ಬರೇ ಅಲ್ಲಿ ನೋಡ್ಬೇಕಾಗಿದ್ರ ಬರೇ ಸಾಧುರೇ ಇದ್ರತ್ತ.
ಹೌದು.
ಅವ್ರು 110 ವರ್ಷ 120 ವರ್ಷ ಗಂಟೆ ಬಾಳ್ದವ್ರು ಹರ್ಯಾಣದಾಗ ಹಾರ.
ಹೌದು.
ಹಳ್ಯಾಗ ನಿಮ್ ಹೆಣ್ಣು ಏನ್ ಮಾಡ್ಯದ ಅವ್ರಿಗೆ?
ಹೌದು.
ಏ ಹೆಣ್ಣು ಇಲ್ದೆ ಎಷ್ಟೋ ಮಂದಿ ಬದುಕದವ್ರ ಹಾರ.
ಹೌದು.
ಗಂಡ ಇಲ್ದೆ ಅನ್ಕೆ ಅನ್ಕೆ ಮಂದಿ ಬದುಕ್ಯಾರ ಖರೆ, ನಿಮ್ಮಲ್ಲಿ ಸಂಖ್ಯೆ ಬಹಳ ಕಮ್ಮದು.
ಹೌದು ಹೌದ್ರಪ್ಪ ಹೌದು.
ಬಲಾಢ್ಯ ಆಗಿ ಹೋದವ್ರಿಲ್ಲ.
ಹಾ.
ಅದಕ್ಕೆ ಹೆಣ್ಣಿನಿಂದ ಎಲ್ಲ ಆಯ್ತ ತನ್ಬೇಡಿಯವ.
ಹೌದು.
ಏ ನಮ್ಮನಿಕ್ಕಿ ಬಹಳ ಕೆಟ್ಟಳ ಬಾಯಿ.
ಹೌದು.
ತುಸು ಮಾತನಾಗ ಯಾರ ಹಿಡಿದಳು.
ಹ್ಮ್.
ಇವನವನ್ ದಂಡಿಗೆ ಹತ್ತಲ ಬಿಡಲಕ್ಕಿ.
ಹೌದು.
ಮಾತಾಡಕರ್ BP area ಅಂದಾಳಕ್ ಮೊದಲೇ.
ಹ್ಮ್.
ಹಾ, ಮಾತಾಡ್ತಿ ಒಂದೇ ಸಿಕ್ತು.
ಹೌದು.
ಇದ್ರ ಅವನು ಇಂದಿರಾ ಗಾಂಧಿ ಕುಲ ಇದ್ದಂಗಿದು.
ಕಟ್ಟೆ.
ಆಣಿ ಬಾಣಿ ಕಾಯ್ದದಾಗ ಇಂದಿರಾ ಗಾಂಧಿ ಏನ್ ಮಾಡಿದಳು?
ಹ್ಮ್.
ನೀವು ಅದ್ರ ಸಿಕ್ಕಿದೇನಿ?
ಇಲ್ಲ, ಸಿಕ್ಕಿಲ್ಲ ಅವರು.
ಆಣಿ ಬಾಣಿ ಕಾಯ್ದದಾಗ ಇಂದಿರಾ ಗಾಂಧಿ 50 ವರ್ಷ ಮುಂದೆ ಗಂಡಸರಿಗೆಲ್ಲ ಆಪರೇಷನ್ ಮಾಡಿಬಿಟ್ರು.
ಹೌದು.
ಅದು ಆಣಿ ಬಾಣಿ ಅಂತ.
ಹೌದು.
ಹಂಗ ಸುಮ್ಮ ಕೂತ್ರ ಏ ಸಾದಾ ಅಲ್ಲಿ ನಾವು ಗಂಡಸರಿಗೆ ಆಪರೇಷನ್ ಮಾಡ್ತದ ಇದು.
ಹೌದು. ಹೌದು.
ಅಟ್ ಸ್ವಲ್ಪ ತಿಳ್ಕೊಬೇಡ್ರಿ.
ಹ್ಮ್.
ಅದಕ್ಕಲ್ಲೇ ನೋಡ್ರಿ ಎಲ್ಲಿ ಮುಗುಳ್ಯಾಳ.
ಹಾ.
250 ಕಿಲೋಮೀಟರ್ ಅಚ್ಚಿ ಕಡಿ.
ಹೌದು.
ಒಬ್ಬಕ್ಕನೆ ಬರ್ತಾಳೆ ಇವನು ಯಾರಿಗೆ ಅಂಜಲಾರ್ದಿ.
ಹೌದು.
ಮತ್ತಿಂಗ ಜಗಳ ಕಲಗತ್ ಹತ್ತಲಿ.
ಹ್ಮ್.
ಎದ್ದೆ ಬಿಡ್ತಾಳ. ಅದಕ್ಕೆ ಆಕಿ ರಮ್ಸ್ಕೋತೆ ಇರುದು.
ಹೌದು.
ಹೆಂಗತಿ?
ಹಾ, ಹಿಂಗ.
ತಲೆಯಾಗ ಅಡ್ಡೆ ಕೈ ಆಡಿಸಿ ಬಾಯಿ ನೀನೇ ನೀನೇ ದಂಡಿಗೆ ಬತ್ತು ವಿಷಯ ಬರ್ಲಿಲ್ಲ ಎದರಾಗ ಹಾಳ ಆಯ್ತು.
ಅಲ್ಲಿ
ಜಗಳ ತೆಗದಾಕ ದಂಗಾಲ್ ಮಾಡಕ್ಕೆ ಒಟ್ಟು ಮ್ಯಾಳಗಳು ಅನ್ಸ್ತಾಳ.
ಒಟ್ಟು ರಮಸುದೆ. ಹೌದಾ?
ಖರೆ ನಾ ಅಡಸಟ್ಟಿ ಗೊತ್ತದ, ಯಾಕ ನಾ ನಿನಗೆ ಹಡದಿತ್ತೇಳಿ ಗೊತ್ತದ.
ಹ್ಮ್.
18 ವರ್ಷತನ ನನ್ ತಬೆದಾಗ.
ಹೌದು. ಹೌದು ಹೌದ್ರಪ್ಪ.
18 ಮುಗಿದು ಹೋಯ್ತಿಲ್ಲೋ.
ಮುಂದ
ನನ್ನ ಮಾತು ಕೇಳ್ದಿ ಮಗಳು.
ಹ್ಮ್.
ಹೋಗಿ ಈ ಕಡೆ ಮುಂದೆ ಏನ್ ಮಾಡ್ತಿ ಮಾಡ ಹೋಗಿ, ನಮಗೆ ಏನ್ ಮಾಡ ತಗೊಂಡು.
ಹೌದು.
ಅದಕ್ಕೆ ಬಹಳ ಮಾತಾಡೋದಿಲ್ಲ.
ಹೌದು.
ಏನ ತಗದ ಬಹಳ ಮುಂದ.
ಹಾ.
ಅದಕ್ಕೆ ಏನು ಖ್ಯಾಲಿ ಅವನು.